ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to rich rich ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಭರ್ಜರಿ ಆದಂಥ ಒಂದು GOOD NEWS ಅನ್ನ ತಂದಿದ್ದೀನಿ. ಏನು GOOD NEWS ಅಂದ್ರೆ, ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಭರ್ಜರಿ ಆದ ಒಂದು GOOD NEWS ಅನ್ನ ಕೊಟ್ಟಿದ್ದಾರೆ. ಏನ್ರ ಬಗ್ಗೆ GOOD NEWS ಅನ್ನ ಕೊಟ್ಟಿದ್ದಾರೆ? ಮಕ್ಕಳಿಗೆ ಸ್ಕಾಲರ್ಶಿಪ್ ಯಾವ ರೀತಿ ಹಾಕಿಸ್ಕೊಳ್ಬೇಕು, ಅದೇ ರೀತಿ ಒಂದು ಸ್ಕಾಲರ್ಶಿಪ್ ಪ್ರಾರಂಭವಾಗಿದೆ, ಎಲ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು, ಅದೇ ರೀತಿ ಏನಾದರೂ ಸಪ್ರೇಟ್ ವೆಬ್ಸೈಟ್ ಏನಾದರೂ ಬಿಟ್ಟಿದ್ದಾರಾ, ಇಲ್ಲ ಸೇವಾ ಸಿಂಧುನಲ್ಲಿ ಅಪ್ಲೈ ಮಾಡಬೇಕಾ, ಇಲ್ಲ ಯಾವುದ್ರಲ್ಲಿ ಅಪ್ಲೈ ಮಾಡಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದೇ ರೀತಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಒಂದು ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸುಮಾರು ನೋಂದಾಯಿತ ಒಂದು ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ಸಹಾಯಧನವನ್ನು ಕೊಡೋದಾಗಿ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಪ್ರತಿ ವರ್ಷನೂ ಸಹ ಇದೇ ರೀತಿ ಒಂದು ಸಹಾಯಧನ ತಲುಪಿಸ್ತಿದ್ರು. ಅದೇ ರೀತಿ ಈ ವರ್ಷನೂ ಸಹ ನಿಮಗೆ ಸಹಾಯಧನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ಆದರೆ ಇದರಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಮಾಡಿದ್ದಾರೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ನೆನಪಲ್ಲಿರಲಿ. ಇದು ಇದರಲ್ಲಿ ಸುಮಾರು ರೀತಿಯ ಒಂದು ಚೇಂಜಸ್ಗಳನ್ನು ಮಾಡಿದ್ದಾರೆ, ಅರ್ಥ ಆಯ್ತಾ? ಮೊದಲು ಏನು ಮಾಡ್ತಿದ್ರು ಅಂದರೆ, ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸಪ್ರೇಟ್ ವೆಬ್ಸೈಟು, ಸಪ್ರೇಟ್ ಲಿಂಕು ಮತ್ತು ಸೇವಾ ಸಿಂಧುನಲ್ಲಿ ಅಪ್ಲಿಕೇಶನ್ ಹಾಕಬೇಕಿತ್ತು. ಬಟ್ ಆದರೆ ಇವತ್ತಿನ ಒಂದು ದಿನಗಳಲ್ಲಿ ಯಾವ ರೀತಿ ಇದೆ ಅಂದರೆ, ಒಂದು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲಿಕೇಶನ್ ಹಾಕೋದು ಡೈರೆಕ್ಟಾಗಿ ಎಸ್ ಎಸ್ ಪಿ ಮೂಲಕನೇ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅದನ್ನು ಇವಾಗ ಎಷ್ಟೋ ಜನ ಒಂದು ಪ್ರೆಸೆಂಟು ಕಾಲೇಜ್ ಹುಡುಗರು ಆಗಿರ್ಬೋದು, ಸ್ಕೂಲ್ ಹುಡುಗರು ಆಗಿರ್ಬೋದು, ಸಿಕ್ಕಾಪಟ್ಟೆ ಜನ ಸ್ಕಾಲರ್ಶಿಪ್ನ ಅಪ್ಲಿಕೇಶನ್ ಹಾಕ್ಸಿ ಒಂದು ಲಾಸ್ಟ್ ಡೇಟು ಮುಗ್ದಿರ್ತದೆ, ಅರ್ಥ ಆಯ್ತಾ? ಈಗ ಲಾಸ್ಟ್ ಡೇಟು ಎಂಡ್ ಆಗಿರ್ತದೆ. ಅದರಿಂದ ಏನಾಗಿರ್ತದೆ ಅಂದರೆ, ಮತ್ತೆ ಏನಾದರೂ ಕರೆಕ್ಷನ್ಸ್ ಏನಾದರೂ ಮಾಡಬೇಕಾ, ಏನಾದರೂ ಬರುತ್ತಾ ಬರೋದಿಲ್ವ ಅಂತ ಒಂದು ಡೌಟ್ಗಳು ಪ್ರತಿಯೊಬ್ಬರಿಗೂ ಸಹ ಕಾಡ್ತಾನೆ ಇರ್ತದೆ. ಈಗಾಗಲೇ ಎಸ್ ಎಸ್ ಪಿ ಅಪ್ಲಿಕೇಶನ್ಸ್ ಯಾರೆಲ್ಲ ಹಾಕಿಸ್ಕೊಂಡಿದ್ದೀರೋ ಅಂಥವ್ರಿಗೆಲ್ಲ ಇದು ಅನ್ವಯ ಆಗುತ್ತೆ, ಅರ್ಥ ಆಯ್ತಾ? ಇನ್ನೊಂದ್ಸರಿ ಅರ್ಜಿ ಹಾಕುವಂಥ ಒಂದು ಅವಶ್ಯಕತೆ ಇರೋದಿಲ್ಲ, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಒಂದು ಅರ್ಜಿಗಳನ್ನ ಹಾಕ್ಸಿಲ್ವೋ ಮೇ ಮೂವತ್ತೊಂದರ ಒಳಗಡೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇದನ್ನ ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ನೋಟಿಸ್ ಇದು. ದಯವಿಟ್ಟು ನೀವೇನಾದರೂ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಇನ್ನೂ ಹಾಕಿಲ್ಲ ಅಂದರೆ ಎಸ್ ಎಸ್ ಪಿಗೆ ದಯವಿಟ್ಟು ಅರ್ಜಿಯನ್ನು ಹಾಕೊಳ್ಳಿ. ಅದರಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಥರದ ಒಂದು ಸ್ಕಾಲರ್ಶಿಪ್ಗಳಿದೆ. ನೀವು ಯಾವುದಕ್ಕೆ ಎಲಿಜಿಬಲ್ ಆಗ್ತಿರೋ ಅಂತಹ ಒಂದು ಅಂಥವ್ರಿಗೆ ಸ್ಕಾಲರ್ಶಿಪ್ ಒಂದು ಎರಡು ಮೂರು ಸ್ಕಾಲರ್ಶಿಪ್ ಬರೋದು ಒಂದು ಕನ್ಫರ್ಮ್ ಅಂತ ಹೇಳ್ಬೋದು. ಅದರಲ್ಲಿ ಸುಮಾರು ರೀತಿಯ ಒಂದು ಸ್ಕಾಲರ್ಶಿಪ್ಗಳಿದೆ. ಎಸ್ ಸಿ ಎಸ್ ಟಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಸ್ಕಾಲರ್ಶಿಪ್ಪನ್ನು ಹಾಕ್ತಾರೆ. ಅದೇ ರೀತಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದ್ರೆ ನಿಮ್ಮದು ಡೈರೆಕ್ಟಾಗಿ ಏನಾಗುತ್ತೆ ಅಂದರೆ ration card number, Aadhaar card number, parents Aadhaar card number, phone number ಪ್ರತಿಯೊಂದರೂ ಸಹ ಅದರಲ್ಲಿ ಡೇಟಾವನ್ನು ಎಂಟ್ರಿ ಮಾಡಿರ್ತೀವಿ. ಅದೇ ರೀತಿ ಒಂದು ಫೆಚ್ ಆಗಿ ಡೇಟಾ ಅದರಲ್ಲೇ ಒಂದು ಡೈರೆಕ್ಟಾಗಿ ಅರ್ಜಿಯನ್ನು ತಗೊಳುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿರೋರು ಯಾವುದೇ ರೀತಿ ಮತ್ತೊಂದು ಸಾರಿ ಅರ್ಜಿ ಹಾಕುವಂಥ ಒಂದು ಅವಶ್ಯಕತೆ ಇರೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಪ್ರೆಸೆಂಟ್ ಯಾರೆಲ್ಲ ಅರ್ಜಿಯನ್ನು ಹಾಕಿಸ್ಕೊಂಡಿಲ್ವೋ ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂದು ಸ್ಕಾಲರ್ಶಿಪ್ ಏನಕ್ಕೆ ಅಪ್ಲಿಕೇಶನ್ ಇನ್ನೂ ಹಾಕಿಲ್ಲ ಅಂದರೆ, ಸ್ಕೂಲ್ ಮಕ್ಕಳಿಗೂ ಅಷ್ಟೇ ಮೇ ಮೂವತ್ತೊಂದರ ಒಳಗಡೆ ಒಂದು ಸ್ಕಾಲರ್ಶಿಪ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಸ್ ಎಸ್ ಪಿಗೆ ದಯವಿಟ್ಟು ಇನ್ನೂ ಸ್ಕಾಲರ್ಶಿಪ್ ಎಸ್ ಎಸ್ ಪಿ ಇನ್ನು ಪ್ರ ಯಾರೆಲ್ಲ ಒಂದು ಅರ್ಜಿಯನ್ನು ಹಾಕಿಸ್ಕೊಂಡಿಲ್ವೋ ದಯವಿಟ್ಟು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಅದೇ ರೀತಿ ಇದು ನಿಮಗೆ ಲಾಸ್ಟ್ ಡೇಟ್ ಅಂತ ಹೇಳ್ಬೋದು. ಸ್ಕೂಲ್ ಮಕ್ಕಳಿಗೆಲ್ಲ ಕ್ಲೋಸ್ ಆಗಿತ್ತು ಸ್ಕಾಲರ್ಶಿಪ್, ಬಟ್ ಆದರೆ ಈಗ ಪ್ರೆಸೆಂಟ್ ಓಪನ್ ಮಾಡಿದ್ದಾರೆ, ಓಪನ್ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ನೀವೇನಾದರೂ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಕೂಡಲೇ ಇಮಿಡಿಯೇಟ್ಲಿ ಒಂದು ಎಸ್ ಎಸ್ ಪಿಗೆ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ಸಾಕು. ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗಿರ್ತದೆ, ಸ್ಟಾರ್ಟ್ಸ್ ನಂಬರ್ ಬೇಕು, ಅದೇ ರೀತಿ ಆಧಾರ್ ಕಾರ್ಡು ಮತ್ತು ಫೋನ್ ನಂಬರ್ ಇರಬೇಕು, ಜಿಮೇಲ್ I D ಇರಬೇಕಾಗುತ್ತೆ. ಅದೇ ರೀತಿ ಲಾಸ್ಟ್ ಸೆಮ್ದು ಒಂದು ಮಾರ್ಕ್ಸ್ ಕಾರ್ಡ್ಗಳು ಕೇಳುವಂಥ ಒಂದು ಸಾಧ್ಯತೆಗಳಿರ್ತದೆ. ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಆಗಿರಬೇಕು. ಎಸ್ ಎಸ್ ಪಿಗೆ ಸ್ಕೂಲ್ ಮಕ್ಕಳಿಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಮೇಯ್ನಾಗಿ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಫಾಲೋ ಮಾಡಿ. ಏನಾದರೂ ಪಿ ಯು ಸಿ ಏನಾದರೂ ಎಜುಕೇಷನ್ ಮಾಡ್ತಿದ್ರೆ ನೀವು ಟೆಂತ್ ಮಾರ್ಕ್ಸ್ ಕಾರ್ಡು ಬೇಕೇ ಬೇಕು, ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ ಅಂತೂ ಬೇಕೇ ಬೇಕು. ಫಸ್ಟ್ ಇಯರ್ ಏನಾದರೂ ಮಾಡ್ತಿದ್ರೆ ನೀವು, ಅದೇ ರೀತಿ ಸೆಕೆಂಡ್ ಇಯರ್ ಮಾಡ್ತಿದ್ರೆ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ ಬೇಕು, ಡಿಗ್ರಿ ಮಾಡ್ತಿದ್ರೆ second P U C marks card ಬೇಕು. ಅದೇ ರೀತಿ ಡಿಗ್ರಿ ಏನಾದರೂ ತರ್ಡ್ ಸೆಮ್ಮು ಒಂದು ಫೋರ್ತ್ ಸೆಮ್ಮು ಈ ಥರ ಏನಾದ್ರು ಎಜುಕೇಷನ್ ಮಾಡ್ತಿದ್ರೆ ಲಾಸ್ಟ್ ಇಯರ್ದು ಏನು ಮಾರ್ಕ್ಸ್ ಬಂದಿರ್ತದೋ ಅದನ್ನು ಟೋಟಲ್ ಮಾಡ್ಕೊಂಡು ನೀವು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ? ಇಷ್ಟನ್ನ ದಯವಿಟ್ಟು ಫಾಲೋ ಮಾಡಿ. ನಿಮ್ಗೇನಾದರೂ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮೇ ಮೂವತ್ತೊಂದು ಲಾಸ್ಟ್ ಡೇಟ್. ಅರ್ಥ ಆಯ್ತಾ? ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಹುಡುಗರಾಗಿರ್ಬೋದು, ಡಿಪ್ಲೊಮಾ ಮಾಡ್ತಿರೋರಾಗಿರ್ಬೋದು, ಮೆಡಿಕಲ್ ಮಾಡ್ತಿರೋರಾಗಿರ್ಬೋದು, ಏನಾದರೂ ಇಂಜಿನಿಯರಿಂಗ್ ಮಾಡ್ತಿರೋರಾಗಿರ್ಬೋದು, ಬಿ ಎಸ್ ಸಿ ಮಾಡ್ತಿರೋರಾಗಿರ್ಬೋದು, any one I T I ಮಾಡ್ತಿರೋರಾಗಿರ್ಬೋದು, ಯಾರಾದರೂ ಪರವಾಗಿಲ್ಲ. ನೀವೇನು ಮಾಡ್ತೀರಾ ಅಂದರೆ ಮೇ ಮೂವತ್ತೊಂದರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತೆ ಎಸ್ ಎಸ್ ಪಿಗೆ ಅರ್ಜಿ ಹಾಕಿಲ್ಲ ಅಂದರೆ, ಅರ್ಥ ಆಯ್ತಾ? ಎಸ್ ಎಸ್ ಪಿ ಅರ್ಜಿ ಹಾಕೋದಕ್ಕೆ ಸುಮಾರು ಡೇಟಾಗಳನ್ನು ಕೇಳ್ತದೆ. ಅದನ್ನು ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇಷ್ಟನ್ನು ನೀವು ಫಾಲೋ ಮಾಡಿ ಎಸ್ ಎಸ್ ಪಿಗೆ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ಇಮಿಡಿಯೇಟ್ಲಿ ನಿಮಗೆ ಒಂದು ಲೇಬರ್ ಡಿಪಾರ್ಟ್ಮೆಂಟಿಂದ ಸ್ಕಾಲರ್ಶಿಪ್ ಬರಬಹುದು. ಅರ್ಥ ಆಯ್ತಾ? ಈಗ ಪ್ರೆಸೆಂಟ್ ಹೋದ ವರ್ಷದ್ದು ಇನ್ನೂ ಸ್ಕಾಲರ್ಶಿಪ್ ಹಾಕಿಲ್ಲ, ಬಟ್ ವೆಯ್ಟ್, ಅರ್ಥ ಆಯ್ತಾ? ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ಸ್ ಇರೋದಿಲ್ಲ. ಬಟ್ ಯಾವಾಗ ಸ್ಕಾಲರ್ಶಿಪ್ಗಳನ್ನ ಸ್ಯಾಂಕ್ಷನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಸುಮಾರು ಜನ ಅರ್ಜಿಯನ್ನು ಹಾಕ್ಸಿದ್ರು ಹೋದ ವರ್ಷ. ಬಟ್ ಆದರೆ ಈ ವರ್ಷ ಮಾಮೂಲಿ ಡೈರೆಕ್ಟಾಗಿ ಇದು ಮಾಡ್ತಾ ಇದ್ದಾರೆ, ಏನು ಸಮಸ್ಯೆಗಳಾಗೋದಿಲ್ಲ. ಬಟ್ ಆದರೆ ಮೇಯ್ನಾಗಿ ಏನು ಮಾಡಬೇಕು ಅಂದ್ರೆ ನೀವು ಒಂದು ಹೋದ ವರ್ಷ ಸ್ಕಾಲರ್ಶಿಪ್ ಬಂದಿಲ್ವಲ್ಲ ಅಂಥವ್ರು ವೆಯ್ಟ್ ಮಾಡಬೇಕೇನು ಸಮಸ್ಯೆಗಳಾಗೋದಿಲ್ಲ. ಆಗ್ತಾರೆ, ಬಟ್ ಲೇಟಾಗಿ ಆಗ್ತಾರೆ, ವೆಯ್ಟ್ ಮಾಡಬೇಕು. ಈಗ ಪ್ರೆಸೆಂಟ್ ಎಲೆಕ್ಷನ್ ಟೈಮು, ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ. ಬಟ್ ಈ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ. ಇದರೊಳಗಡೆ ಲೇಬರ್ ಡಿಪಾರ್ಟ್ಮೆಂಟು ಸಹ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ ಗೈಸ್, ಬಾಯ್. ಇದೇ ರೀತಿ ಯಾವ್ದಾದ್ರು ವೀಡಿಯೋಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.